ಹ್ಞೂ, ಚೆನ್ನಾಗಿದ್ದೀರಪ್ಪ? ಹ್ಞೂ ಬಾವ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಓ, ನಮ್ದು ಏನು ಚಂದಪ್ಪ, ಮಾಮೂಲಿ. ಸುಮಾರಾಗಿ ವ್ಯಾಪಾರ ಆಗುತ್ತಾ? ಹ್ಞೂ, ಪರವಾಗಿಲ್ಲ ಕಣಪ್ಪ, ಸುಮಾರಾಗಿ ಆಯ್ತದೆ.
ಇನ್ನೇನ್ರಪ್ಪ, ಮನೆಯಲ್ಲಿ ಸುಮ ಉಮಾ ಎಲ್ಲರೂ ಚೆನ್ನಾಗಿದ್ರ? ಹೂವು ಅಪ್ಪ ಎಲ್ಲವ?
ಹ್ಞೂ ಅಕ್ಕ, ಎಲ್ಲ ಚೆನ್ನಾಗಿದ್ದಾರೆ.
ಮನೆಗೆ ಹೋಗದ?
ಇಲ್ಲ ಅಕ್ಕ, ಮನೆಯಿಂದನೇ ಬಂದು ಹೊಸಿ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದು ಕಣಕ್ಕ.
ಏನಪ್ಪ, ಏನು ಮಾತಾಡು?
ಏನಪ್ಪ, ಏನು ನಮ್ಮ ಕುಟೇನು ಮಾತು? ಅದು ಒಂದು ಸ್ವಲ್ಪ ಮಾತಾಡಬೇಕಾಗಿತ್ತು ಬಾವ, ಅದಕ್ಕೆ ಬಂದು.
ಏನು ಹೇಳ್ರಪ್ಪ?
ಮತ್ತೆ ಅಕ್ಕ, ಏನಾದ್ರು ಒಂದು ಬಿಸ್ನೆಸ್ ಮಾಡೋದಂತ ಅನ್ಕೊಂಡಿವಿ ಕಣಕ್ಕ.
ಮಾಡ್ರಪ್ಪ, ಮಾಡಿ, ಒಳ್ಳೇದಲ್ಲಿ.
ಅದಕ್ಕೆ ಬಂದು ಕಣಕ್ಕ. ಮಾಮೂಲಿ ಹೊಲಗಳ ನಮ್ಮ ನಮ್ಮ ಹೆಸ್ರು ಖಾತೆ ಮಾಡಿಸ್ಕೊಳ್ಳೋದ ಅಂತ ಕಣಕ್ಕ.
ಮಾಡಿಸ್ಕೊಳ್ಳಿ, ಬೇಡ ಅಂತಂದ್ರ.
ಅಯ್ಯೋ, ಅಪ್ಪ ಒಪ್ಪಬೇಕಲ್ಲ. ಇನ್ನು ಆ ಸುದ್ದಿ ಹತ್ತಿದ್ರೆ ಮನೇಲಿ ಕದ್ನ ತೆಗ್ದ್ಬಿಟ್ಟನು ಅಂದ್ಬಿಟ್ಟು ಅದಕ್ಕೆ ನೀನು ಕರ್ಕೊಂಡೋಗಿ ಹೇಳ್ಸಿದ್ರೆ ಒಪ್ಕೋತಾರೆ ಅಂದ್ಬಿಟ್ಟು ಬಂದು. ಈಗೇನು ಮಾಡೋಕ್ಕೆ ಸುಮ್ಕಿರಿ, ಈಗ ಹೆಂಗೋ ಕೆಲ್ಸಕ್ಕೆ ಹೋಯ್ತಿದ್ದೀರಲ್ವ, ಹೋಗಿ ಆ ಒಯ್ಯ ಇರೋ ಗಂಟ ಒಯ್ಯನ ಹೆಸ್ರಲ್ಲಿ ಇರಲಿ, ಆಮೇಲೆ ಬೇಕಾದ್ರೆ ನಿಮ್ಮ ಹೆಸ್ರುಗಳು ಮಾಡಿಸ್ಕೊಳ್ಳಿರಂತೆ. ಬಾಬಾ, ಹಿಂಗೆ ಇರೋಕ್ಕದ ಹೊಸ ಜಮೀನ್ ಮೇಲೆ ಹೊಸಿ ಸಾಲ ಗೀಲ ತಗೊಂಡು ಏನಾದ್ರು ಒಂದೊಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋದಂತ ತಗೊಂಡು ಬಾಬಾ. ಏನು ಕೆಲಸ ಮಾಡಿ ಮಾಡಿ ಸಾಕಾದಂಗಾಗದೆ, ಸುಮ್ಮನೆ ಕತ್ತೆ ದುಡಿಯಂಗೆ ದುಡಿಯೋದು, ಯಾಕೂ ಗಿಟ್ಟಕ್ಕಿಲ್ಲ ಕಣೆ ಹೇಳಿ. ಹಂಗೋ ಮಾಡ್ರಪ್ಪ ಸುಮ್ಮನೆ ಮಗ, ನಾನು ಹೇಳ್ತೀನಿ ಕೇಳು, ಬಂಡವಾಳ ಗಿಂಡವಾಳ ಹಾಕೊಂಡು ಆ ಬಿಸ್ನೆಸ್ ಈ ಬಿಸ್ನೆಸ್ ಅಂದ್ಕೊಂಡು ಲಾಸ್ ಆಗೋ ಬದಲಿಗೆ ಸುಮ್ಮನೆ ಹೆಂಗೋ ಅಚ್ಚುಕಟ್ಟಾಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಿ, ಹಂಗೆ ಹೋಗ್ಕೊಂಡು ಚೆನ್ನಾಗಿರ್ರಪ್ಪ ಸುಮ್ಮನೆ. ಅವೆಲ್ಲ ಯಾಕೆ ನಿನಗೆ? ಇಲ್ಲ ಕತೆ, ಅದಕ್ಕೆ ನಮ್ಮ ಹೆಸ್ರಿಗೆ ಮಾಡಿಸ್ಕೊಳ್ಳೋದಂತ ಕಣ್ ಬಾವ. ಯಾವತ್ತಿದ್ರು ಇನ್ನೇನು ಇನ್ಯಾರು ಕೊಡ್ತಿದ್ದೋ, ಇನ್ನು ಇವನ್ಗೂ ನನಗೂ ಅಲ್ವಾ? ಅದಕ್ಕೆ ಬಂದೆ. ಇನ್ನು ಅಪ್ಪನ ಹೇಳಿದ್ರೆ ಇನ್ನು ನಾನು ಮಾಡ್ಕೊಳಕ್ಕಿಲ್ಲ ಬಿಡಕ್ಕಿಲ್ಲ ಅಂತ ಅಂತದಲ್ಲ ಅಂದ್ಬಿಟ್ಟು ಅಕ್ಕನ ಕರ್ಕೊಂಡೋಗಿ ಹೇಳ್ಸಿದ್ರೆ ಒಪ್ಕಿಪ್ಕೊಂಡದೇನೋ ಅಂದ್ಬಿಟ್ಟು ಕನಕ ಬಕ್ಕ ಹೋಗದ. ಅಯ್ಯೋ, ನಿಮ್ಮ ಆಸ್ತಿ ನೀವು ಬರ್ಸ್ಕೊಳಕ್ಕೆ ಹೇಳ್ಬಿಟ್ಟು ನೋಡ್ಕೊತೀವಿ ಚೆನ್ನಾಗಿ, ಇನ್ನು ಮುಂದಕ್ಕೂ ಚೆನ್ನಾಗಿ ನೋಡ್ಕೊತೀವಿ ಮಾಡ್ಕೊಡಿ ಅಂತ ಅನ್ಬೇಕು. ಅದನ್ನು ಬಿಟ್ಟು ನಿಮ್ಮ ಅಕ್ಕ ಏನು ಹೇಳಕ್ಕದದು? ಇವತ್ತೇನೋ ನಿಮ್ಮ ಅಕ್ಕ ಬಲವಂತದಿಂದ ಸೈನ್ ಹಾಕ್ಸ್ಕೊಡ್ತಾಳೆ ನಿಮ್ಮ ಅಪ್ಪನ ಕೊಟ್ಟೆ, ನಾಳೆ ದಿವ್ಸಕ್ಕೆ ನೀವು ನೋಡ್ಕೊಳಕ್ಕಿಲ್ಲ ಅಂದಾಗ ಆಮೇಲೆ ಏನು ಅನ್ನಕ್ಕಿಲ್ಲ ಹೇಳು ಮತ್ತೆ. ಅದನ್ನೆಲ್ಲ ಜವಾಬ್ದಾರಿ ತಗೊಳಕತ್ತದಪ್ಪ, ನೀವು ಹೇಳ್ಬೇಕು ನಿಮ್ಮ ಅಪ್ಪನಿಗೆ. ನಾವೇ ಹೇಳ್ತೀವಿ ಕಣ್ ಬಾವ, ನಾವೇ ಹೇಳ್ತೀವಿ, ಅಲ್ಲಿ ಅಕ್ಕ ಇರಲಿ ಅಂತ ಅಷ್ಟೇ. ಹಂಗಲ್ಲ ಕಣವ, ನೀವು ಹೇಳ್ಬೇಕು, ನಾವು ಚೆನ್ನಾಗಿ ನೋಡ್ಕೊತೀವಿ, ಈಗ ನಮ್ಮ ಹೆಸ್ರು ಖಾತೆ ಮಾಡಿಸ್ಕೊಂಡು ನಿಮ್ಮ ಕೈ ಕೊಡೋಕ್ಕಿಲ್ಲ ನಿಮಗೆ, ನಿಮ್ಮ ಚೆನ್ನಾಗಿ ನೋಡ್ಕೊತೀವಿ ಅಂತ ನೀವು ಅವ್ರಿಗೆ ಹೇಳ್ಬಿಟ್ಟು ಅವ್ರನ್ನ ಒಪ್ಪಿಸ್ಬೇಕು, ಕನ್ವಿನ್ಸ್ ಮಾಡಿ. ಆಮೇಲೆ ಅಲ್ವಾ ಬೇಕಾದ್ರೆ ನಿಮ್ಗೆ ಒಪ್ನಿಲ್ಲ, ನಿಮ್ಮ ಮಾತಿಗೆ ಒಪ್ನಿಲ್ಲ ಅಂದ್ರೆ ಬೇಕಾದ್ರೆ ನಾವು ಬಂದು ಹೇಳ್ಬೋದು. ನೀವು ಯಾಕೆ ತುಂಬ ನಾವೇ ಬಂದು ಹೇಳಿ ಅಂದರೆ ಅದು ಹೆಂಗಾತದು? ನಿಮ್ಮ ಮೇಲೆ ಭರವಸೆ ಇರ್ಬೇಕು ತಾನೆ ಅವರು, ಅವ್ರಿಗೆ ಚೆನ್ನಾಗಿ ನೋಡ್ಕೊತಾರೆ ಕಣ ನಮ್ಮ ಮಕ್ಕಳು, ನಾವು ಇವತ್ತು ಸೈನ್ ಹಾಕೊಟ್ರು ನಾಳೆ ದಿವ್ಸಕ್ಕೆ ಚೆನ್ನಾಗಿ ನೋಡ್ಕೊತಾರೆ ಅಂತ ನಿಮ್ಮ ಮೇಲೆ ನಂಬಿಕೆ ಇದ್ದರೆ ಒಪ್ಕೋತಾರೆ. ನಾವು ಬಂದು ಏನು ಮಾಡೋಕ್ಕಾಗದು? ಅದು ನಿಮ್ಮಲ್ಲಿ ಇರಬೇಕು, ಉಳಿಸ್ಕೊಳ್ಳೋದು ಬಿಡೋದು ಎಲ್ಲವ. ಹಾಗೆಲ್ಲ ನೀವು ಎಷ್ಟೆಷ್ಟೆಲ್ಲ ಇದು ಹೊಟ್ಟೆ ಉರ್ಸಿದ್ದೀರಿ ಅಂತ ನಾವು ನೋಡಿವಲ್ಲಪ್ಪ. ಇಲ್ಲ ನೋಡಲಿಲ್ಲ ಅಂದಿದ್ರೆ ಇರ್ಬೋದಾಯ್ತು. ಇರ್ತೀರಿ ಮಾತು ಕಟ್ಕೊಂಡು ಪಾಪ ಅಮ್ಮನೋ ಒಯ್ನುವೇ ಎಷ್ಟು ಪಾಡತ್ತವ್ರೆ ಅಂತ ನಮಗೆ ಗೊತ್ತು, ನೋಡಿವಿ. ಅದು ಕಂಡು ಕಂಡು ನಾವು ಹೆಂಗೆ ಹೇಳೋಕ್ಕಾಗದು? ನೀನೇ ಹೇಳು. ಅಲ್ಲಕನ್ ಬಾಬಾ, ಇವಾಗ ಚೆನ್ನಾಗಿಲ್ವ ನಾವು? ಇವಾಗ ನಿಮಗೆ ಗೊತ್ತಲ್ಲ ನಾವು ಚೆನ್ನಾಗಿದ್ದೀವಿ ಅಂತ. ಇವತ್ತು ಚೆನ್ನಾಗಿದ್ದೀಯಾ, ಅವತ್ತೊಂದು ಹೆಂಗೆ ಹೇಳೋದು? ಇವತ್ತು ಹಾಕಿಸ್ಕೊಳಕಂಡು ಸೈನ್ ಹಾಕಿಸ್ಕೊಬಿಟ್ಟು ನಾಳೆ ದಿವ್ಸಕ್ಕೆ ನೀವು ಮಾಡಿಲ್ಲ ಅಂದಾಗ ಅವ್ರು ನಮ್ಮ ತಗ ಬಂದು ಕೂತ್ಕೋತಾರೆ. ಮಾಡದ ಬಿಡು, ಅದು ಹೆಂಗಾರಲ್ಲಿ ಮಾಡೋದ್ಕಲ್ಲ ಹೇಳೋದು ನಾನು. ಆಗ ನಮ್ಮ ಹಿಡ್ಕೊಂಡು ಕೇಳಿದಾಗ ನಿಮ್ಮಿಂದ ನಾವು ಸೈನ್ ಹಾಕ್ತೋ, ಇವತ್ತು ನಮ್ಮ ಮಕ್ಳಿಗೆ ಬಿಟ್ಟು ಹೋಗೋರು ನಮ್ಮನ್ನ, ನಿಮ್ಮ ನೀವೇ ಇದ್ ಕಾರಣ ಅಂತ ಅವ್ರು ಸಹಾಯ ಮುತ್ಕ ಮುತ್ಕಿ ನಾವು ಸಾಪಾಕಿಸ್ಕೊಳಕ್ಕದಪ್ಪ ಹೇಳ್ತಾ ಇದ್ದೀರಲ್ಲ. ನೀವು ಕುಂತ್ಕೊಂಡು ಮಾತಾಡಿ, ಮಾತಾಡ್ಬಿಟ್ಟು ಅವ್ರು ಒಪ್ಕೊಂಡು ಹಾಕಿದ್ರೆ ಹಾಕಿಸ್ಕೊಳ್ಳಿ. ಇನ್ನು ನಾವೇನೋ ನಾನು ಎರ್ತಿ ಹೋಗ್ಬಿಟ್ಟು ಪಾಲು ತಗೊಬರ್ಬೇಕು ಅಂತ ನಾನೇನು ಕೇಳ್ತಾ ಇಲ್ಲ.
ಹೋಗಿ ನಿನಗೂ ಪಾಲದೆ ಸಾಮಾನು ತಗೋಬಾ ಅಂತ ನಾನು ಕೇಳ್ತಾ ಇದ್ದಾನ. ಬೇಡ ನಮಗೆ ಕಂಡವ್ರಕ್ಕಿರ ಆಸೆ ಮಾಡೋ ಬಡ್ಡೆಕ್ಲಲ್ಲ, ಸರಿಯಾ? ಅದೇ ನಿಮ್ಮ ಅವ್ವ ಅಪ್ಪನ ನೀವು ಕುಣ್ಸ್ಕೊಂಡು ಮಾತಾಡು, ಅವ್ರು ಒಪ್ಕೊಂಡ್ರೆ ಹಾಕಿಸ್ಕೊಳ್ಳಿ. ಬೇಕಾದ್ರೆ ಇವಳನ್ನು ಕಳಿಸ್ಬೇಕಾ ಸೈನ್ಗೆ ಕಳಿಸ್ಕೊಡ್ತೀನಿ. ಅದ್ರ ಮೇಲೆ ನಾವು ಬಂದು ಮುಂದಾಗೆ ನಾವು ಹೇಳೋಕ್ಕಾಗಕ್ಕಿಲ್ಲ ಕಣ್ಮಗ. ಈಗಲೂ ಅಷ್ಟೇ, ನಾಳೆಗೂ ಅಷ್ಟೇ ಅಪ್ಪ. ನಿಮ್ಮದು ನಿಮ್ಮ ಆಸ್ತಿ ಪಾಸ್ತಿ ನಮಗೆ ಬೇಡ. ಅವತ್ತು ಅದೇ ಮಾತು, ಇವತ್ತು ಅದೇ ಮಾತು, ಒಂದು ಇಂಚು ನಮಗೆ ಬೇಡ. ಕಂಡವ್ರ ಆಸ್ತಿ ನಾವು ಹುಟ್ಟಿಲ್ಲ, ಸರಿಯಾ? ಈಗ ಸೈನ್ ಹಾಕ್ ಪಕ್ಕ ಅಂತ ಕರಿಬೇಕಾರೆ ಕಳಿಸ್ಬವನು, ಕರ್ಕೊಂಡೋಗಿ ಹಾಕಿಸ್ಕೊಳಿಬೇಕಾರೆ. ನಮ್ಮಿಂದಂತೂ ಯಾವುದೇ ಕಾರಣಕ್ಕೂ ತಪ್ಪಾಯ್ಕಿಲ್ಲ. ನಿಮ್ಮ ಅವ್ವ ಅಪ್ಪನ ನೀವು ಬೇಕಾದ್ರೆ ಒಪ್ಪಿಸ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಅದನ್ನ ನಾವು ಜವಾಬ್ದಾರಿ ತಗೊಳಕ್ಕದ. ಇವತ್ತು ಸೈನ್ ಹಾಕಿಸ್ಕೊಳ್ಳೋಗಂಟ ಹಾಕಿಸ್ಕೊಬಿಟ್ಟು ನಾಳೆ ದಿವಸಕ್ಕೆ ಇನ್ನೂ ಅಮ್ಮನು ಬೀದಿಲಿ ನಿಲ್ಲಿಸಿದಾಗ ಆಮೇಲೆ ನಾವೇ ಲೋಪ ಕಣ್ಣಲ್ಲಿ ನೋಡ್ಬೇಕಾಗಿರೋದು. ಏನೋ ತೋರಿಸಿದಿರಿ ಆಲೆಯ ಬುದ್ಧಿ ನೋಡಿವಿ. ಅಲ್ಲಕನ್ ಬಾಬಾ, ಏನೋ ಕೆಟ್ಟೋತನಕ ಆಗಿತ್ತು ಆಗೆಲ್ಲವ. ನೀವೇನು ಹಿಂಗೆ ಮಾತಾಡ್ತಿರಲ್ಲ ಬಾಬಾ, ನಾವು ನೋಡ್ಕೊಳ್ತಾರೆ ಇನ್ನು ಯಾರು ನೋಡ್ಕೊಂಡಾರ ಬಾಬಾ? ಯಾರು ನೋಡ್ಕೊಂಡಾರ ಹೇಳಿ? ನಮ್ಮ ಅವ್ವ ಅಪ್ಪನ ನಾವೇ ನೋಡ್ಕೊತಿರೋರು, ಮುಂದಕ್ಕೂ ನಾವೇ ನೋಡ್ಕೊಳ್ಳೋದು. ಉಂಕನ್ ಮರೆಯ, ನೀವೇ ಮಾಡ್ಬೇಕು. ಇವತ್ತು ನಮ್ಮ ಅಪ್ಪನ ಆಸ್ತಿಯ ಖಾತೆ ಮಾಡ್ಸ್ಕೊತೀವಿ ಅಂತ ಬಂದಿರೋರು ನೀವೇ. ಹಂಗೆ ಒಯ್ಯ ಅಮ್ಮನ ಸಾಕ್ಬೇಕಂತ ಕೊಡ್ತೇವೆ ನಿಮ್ದೆಯ. ಇವತ್ತು ನಮ್ಮ ಅವ್ವನು ನಮ್ಮ ಅಪ್ಪನು ನಾವು ಸಾಕ್ತೇ ಇಲ್ವಾ ಹಂಗ್ತಾನೆ? ಏನು ದೊಡ್ಡ ಜವಾಬ್ದಾರಿ ನಂಗೆ ಹೇಳ್ತಕೊಂತ ನಮ್ಮ ಬಾವ. ಅವ್ನು ಮಾಡಿರೋದು ನಾನು ನೋಡಿಲ್ಲ, ಅವ್ರು ಅಪ್ಪನ ಎಷ್ಟು ಚೆನ್ನಾಗಿ ಸಾಕ್ತಾನೆ ಅಂತ. ಮಾತು ತೋರ್ಸಕ ಅಮ್ಮಂತ ದುಡ್ಡು ಇಸ್ಕೊಂಡು ಇಸ್ಕೊಂಡು ಬಾಟ್ ತಕೊಂಡ್ ತಿಂತಿದ್ದ. ಈಗ ಒಂದು ಹೋಟ್ಲ್ ಹಾಕಬಿಟ್ಟಿನಿ ಅಂದ್ಬಿಟ್ಟು ಹೆಂಗೆ ಮಾತಾಡ್ತಾರೆ ನೋಡಿ. ಅಕ್ಕ, ಬಾವಂಗೆ ಹೇಳು, ಹಿಂದ್ಲು ಮುಂದದ್ದು ಬೇಡ ಅವೆಲ್ಲನೂ. ನಾವು ಆಗ ಆಯಿತು, ಎಲ್ಲೋ ಒಂದ್ಸತಿ ಹೇಳ್ತಿಂದು ಅಂದರೆ ಸದಾಕಾಲ ತಿನ್ಕೋಬೋದವ ಹೇಳ್ತೀಯಲ್ಲ, ತಪ್ಪಾಯ್ತು. ಅವ್ರ ಮಾತು ಕಟ್ಕೊಂಡು ನಾವು ಹಂಗೆ ಮಾತಾಡಿದ್ದು ನಿಜವೇ. ಈಗ ಕೇಳಿ ಬನ್ನಿ ಬೇಕಾರೆ, ಅವನು ಅಪ್ಪನು ನೀವೇ ಖುದ್ದ ಕೇಳಿ. ಅವ್ರನ್ನ ಬಿಟ್ಬಿಟ್ಟು ಅವ್ರು ಉಣ್ಣಕ್ಕಿಂತ ಮುಂದೆ ಒಂದು ದಿವಸ ಅವ್ರು ಇಟ್ಕೊಂಡು ಉಣ್ಣಕ್ಕಿಲ್ಲ. ಅವ್ರಿಗೆ ಏನು ಬೇಕು, ಹಸ್ನೀರು ಬೇಕೋ ಬಿಸಿನೀರು ಬೇಕೋ, ಅಪ್ಪನಿಗೆ ನಿಗ ಪಗ ಎಲ್ಲ ಚೆನ್ನಾಗಿ ನೋಡ್ತಾವ್ರೆ. ನಿಮ್ಮ ಇಷ್ಟ. ಏನೋ ನಮ್ಮ ಅಕ್ಕ ನಮ್ಮ ಬಾವ ನಮ್ಗೆ ಒಳ್ಳೇದು ಬಯಸ್ತಾರೆ ಅಂದ್ಬಿಡ್ತಾನೆ ನಾವು ಬಂದಿಲ್ಲಿ ಕೇಳಕ್ಕೆ ಬಂದಿರೋದು. ಅದು ಹೆಂಗೆ ಮಾಡ್ಬೇಕು ಮಾಡಿ.
ಹಂಗಲ್ಲ ಕಣ್ರಪ್ಪ, ಅಲ್ಲೋ ತಪ್ಪು ತಿಳ್ಕೊಬೇಡಿ. ಬಾಬಾ ನಿಷ್ಠುರವಾಗಿ ಮಾತಾಡ್ತದೆ ಅಂತ ಬೇಜಾರು ಮಾಡ್ಕೋಬೇಡಿ. ಬಾವ ಹೇಳೋದಕ್ಕೂ ಒಂದು ಮಾತ್ಗೆ ಅರ್ಥ ಇರೋದಕ್ಕೆ ಮಾತಾಡ್ತಾ ಇರೋದು. ಹೇಗೆ ಗೊತ್ತು ಮಗ, ಇವತ್ತೇನೋ ಮಾಡ್ಕೊ ಹೋಯ್ತಿದ್ರಿ ಕಲ್ಲ, ಆಗೆಲ್ಲ ಎಷ್ಟು ಹೊಟ್ಟೆ ಉರ್ಸಿದ್ರಲ್ಲ ಅವನು ನೀವೇ. ಬಾಳೆ ಮನೆಗೆ ಹೋಗಿ ಅವರು ಎಷ್ಟೆಲ್ಲ ಪಾಡತ್ತಿದರು, ಹಂಗೆಲ್ಲ ಹೊಟ್ಟೆ ಉರ್ಸಿಸ್ಕೊಂಡಿದ್ದೀರಿ. ಅದಕ್ಕೆ ಎದುರ್ಕೆ ಅಲ್ವಪ್ಪ, ನಮ್ಗಾದ್ರೂ ಎದುರ್ಕೆ ಅಲ್ವಾ ಬುಡಿ. ಇನ್ನೇನು ಇನ್ನು ಎಷ್ಟು ವರ್ಷ ಇದ್ರಲ್ಲ ಅಪ್ಪ, ಅಪ್ಪ ಇರೋ ಗಂಟ ಅಪ್ಪನ ಹೆಸ್ರಲ್ಲಿ ಇತ್ಕೊಳ್ಳಿ. ಆಮೇಲೆ ಸಾತಂತ ಕಾಲಕ್ಕೆ ನಿಮ್ಗೆ ಅಲ್ವಾ ಆಗೋದು.
ಓ, ನಾನು ಹೇಳೋದು ಅರ್ಥ ಮಾಡ್ಕೊ. ಅಪ್ಪನ ಹೆಸ್ರಲ್ಲಿ ಇದ್ರೆ ನಮಗೇನು ಒಟ್ಟು ಬೇಕಿಲ್ಲ ಆಸ್ತಿ. ನಮ್ಮ ಅಪ್ಪನ ಹೆಸ್ರಲ್ಲವೆಲ್ಲ ಒತ್ಕೊ ಹೋಯ್ತಾನೆ ಅಂತ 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 ಇದಾವ. ಹೊಸಿ ಅರ್ಥ ಮಾಡ್ಕೊ. ಅಪ್ಪನಿಗೆ ವಯಸ್ಸಾಗೋಗದೆ, 80-85 ವರ್ಷ ಆಗದೆ. ಅವ್ರು ಲೋನ್ ಕೊಟ್ಟಾರ 65 60 ವರ್ಷ ಒಳಗಿರ್ಬೇಕಂತ ಲೋನ್ ಕೊಡೋಕ್ಕೆ. ನಮಗೆ ಒಂದೊಂದು ಬಿಸ್ನೆಸ್ನಾರು ಮಾಡೋದಂತ ಅಲ್ಲಿ ಕೆಲಸ ಮಾಡೋಕ್ಕಾಗಿಲ್ಲ ಕಣಕ. ನೋಡಿಲ್ ಕೈಗಳೆಲ್ಲ ಹೆಂಗಾಗಿದಾವು, ಫ್ಯಾಕ್ಟ್ರಿಲಿ ಭಾಳ ಹಿಂಸೆ ಆಗೋದು ನಮಗೆ ಗೊತ್ತಾ? ಈಗ ಇಕ್ಳು ಮಕ್ಳು ಓದಿಸ್ಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕು, ನಮ್ಗೆ ಎಷ್ಟಿದ್ದದು ಹೇಳು, ಅರ್ಥ ಮಾಡ್ಕೊಳ್ರಕ. ಇನ್ನು ಮನೆ ಒಳಗೆ ಏನಾರು ಒಂದು ಚೂರು ಕೆತ್ಕಿದ್ರೆ ಅಪ್ಪ ಇನ್ನು ರಾಟ್ ಪಡ್ಕಾಗ್ಬಿಡ್ತಾನೆ ಅಂದ್ಬಿಟ್ಟು ನಿಮ್ಗೆ ಕರ್ಕೊಂಡೋಗಿ ಹೇಳ್ಸದ. ನೀನು ಹೇಳಿದ್ರು ಒಪ್ಕೊತಾನೆ ಅಪ್ಪ ಅಂದ್ಬಿಟ್ಟೆ ನಾನು ಇವನು ಮಾತಾಡ್ಕೊಂಡು ಈಗ ಡ್ಯೂಟಿ ಮುಗಿಸ್ಕೊಂಡೆ ಬಂದಿದ್ದು ಕನಕ. ನಾವು ಅರ್ಥ ಮಾಡ್ಕಕ ಹೇಳ್ದ. ಈಗ ಹೆಂಗೆ ಮಾಡೋದು ಬಾವ? ಅಯ್ಯೋ, ಹೆಂಗೋ ಕಾಣೆ ಕಣ್ರಪ್ಪ, ನೀವೇ ನಂಗೆ ಹೇಳ್ತಾ ಇದ್ದೀರಿ. ಈಗ ಕಳಿಸ್ನಿಲ್ಲ ಅಂದರೆ ನೋಡಿ, ನಮ್ಮ ಬಾವ ಹೊಟ್ಟೆವರೆಗೆ ಕಳಿಸ್ನಿಲ್ಲ, ನಾವೇನೋ ಬಿಸ್ನೆಸ್ ಪಸ್ನೆಸ್ ಮಾಡ್ತೀವಿ ಅಂದ್ರೆ ನಮ್ಮ ಬಾವರು ಅರ್ಥ ಮಾಡ್ಕೊಂಡಿಲ್ಲ ಅಂತ ನೀವು ಹಂಗೆ ಅಂತೀರಿ. ಆಯಿತು ಲೇ, ಹ್ಞೂ, ಓಟ್ ಬರೋಲ್ಲ ತಗೆ. ಅದೇನಾದ್ರೂ ಆಗಲಿ, ನಿಮ್ಮ ಅವ್ನ ನಿಮ್ಮ ಅಪ್ಪನ ಕುಡಿಸ್ಬಿಟ್ಟು ಹೇಳ್ಬಿಟ್ಟು ಬರೋಗು. ಏನೋ ಒಂದು ಒಳ್ಳೇದಾದ್ರೆ ಆಗಲಿ, ನಮ್ಮಿಂದ ಒಂದು ಒಳ್ಳೇದಾಯ್ತು ಅಂತ ಅನ್ಕೊಳ್ಳೋದ. ಮಾಡೋದು ಬಿಡೋದು ಧರ್ಮ ಕರ್ಮ ಅವ್ರಿಗೆ ಬಿಟ್ಟಿದ್ದು. ಈಗ ಒಯ್ಯಿನ ಕೈಲಿ ಅಮ್ಮನ ಕೈಲಿ ಸೈನ್ ಹಾಕಿಸ್ಕೊಬಿಟ್ಟು ಇವ ನಾಳೆ ದಿವಸಕ್ಕೆ ಉಣ್ಣಕ್ಕೆ ಇಕ್ನಿಲ್ಲ ಅಂದಾಗ ಕರ್ಮ ಯಾರಿಗೇಳು? ಅವ್ರಿಗೆ. ಹೆಂಗಾರ ಅಲ್ಲಿ ಒಯ್ಯ ಅಪ್ಪ ಅಮ್ಮನ ಬೇಕಾದ್ರೆ ಬೀದಿಗೆ ಬಿಟ್ಬಿಡ್ಲಿ, ನಮಗೇನು? ಹಾಕಿಸ್ಕೊಡೋಗು ಹೋಗು, ಹೇಳೋಗೊಂದು ಮಾತಾ. ಅಲ್ಲ ಕಣ್ರು ಬಾವ, ನಾವು ನೋಡ್ಕೊಳ್ದಾನೆ ಯಾರು ನೋಡ್ಕೊಂಡವ್ರು? ಇವ ಸೈನ್ ಹಾಕಿಸ್ಕೊಬಿಟ್ಟು ಬೀದಿ ಬಿಟ್ಟಾಗ ಜನಗಳು ಉಗೇಕಿಲ್ ಕ್ಯಾಕಸ್ ಮಕ್ಕೆ ನಮಗೆ ಉಗ್ದೆ ಉಗಿತಾರೆ ಕಣ್ ಬಾವ. ಹಂಗಿಲ್ಲ ಕಣ್ ಬಾವ, ನಾವು ಏನು ಮಾಡಿರಿ? ಏನೋ ಕೆಟ್ಟತನ ಕಾಲ ಎಂಥರ ಮನೇಲೂ ಬಂದೇ ಬರ್ತದೆ. ಈಗ ನಿಮ್ಮ ಮನೇಲಿ ಜಗಳಾಡಕ್ಕೆ ಬಾವ, ಎಂಥರ ಮನೆ ಬಂದೇ ಬರ್ತದೆ. ಏನು ಮಾಡಿರಿ? ಅದನ್ನ ನಾವು ತಾಳ್ಮೆಯಿಂದ ನಿಭಾಯಿಸ್ಕೊಂಡು ಹೋಗೋದು ಕಲಿಬೇಕು ಅಷ್ಟೇ. ಇಷ್ಟೆಲ್ಲ ಅನ್ಭವಿಸಿ ನಾವು ಇನ್ಮೇಲಾರು ಬುದ್ಧಿ ಕಲೀಲಿಲ್ಲ ಅಂದ್ರೆ ಆದದ? ಅವ್ವ ಅಮ್ಮ ಅಪ್ಪ ತಾವು 10-12 ಲಕ್ಷ ಕಟ್ಲು ದುಡ್ಡು ಮಡಿಕಂದವ್ರೆ. ಬೇಕು ಅಂದ್ರೆ ಅದನ್ನೇ ಕೇಳ್ಬೋದಾಗಿತ್ತು. ಅಯ್ಯೋ, ಯಾಕೆ ಬೇಕು, ನಮ್ಮ ಅಪ್ಪ ಕೊಡೋಕ್ಕೂ ಇಲ್ಲ, ನಮ್ಗೆ ಗೊತ್ತಲ್ಲ, ಬೇಡ, ಅವರೇ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾವು ಸುಮ್ಮನಿವಿ. ನೋಡ್ ಮಗ, ನಿಮ್ಮ ಮನೆ ಸಂಸಾರ, ನೀವು ತಂದಿರೋ ಇಲ್ಲ ಅವ್ರ ಕೈಲೇ ತರ್ಸ್ಕೊಂಡಿರೋ ಇಲ್ಲ ನೀವೇ ತಂದಾಕಿರೋ, ಅದು ನಮಗೆ ಬೇಕಾಗಿಲ್ಲ. ಈಗ ಬಂದಿರೋದನ್ನ ಹೇಳು. ನಮಗೇನು ಅಚ್ಚುಕಟ್ಟಾಗಿ ಚೆನ್ನಾಗಿವಿ, ಚೆನ್ನಾಗಿ ನೋಡ್ಕೊತಾವ್ರೆ ಅಂದ್ರೆ ಸಾಕು. ನಮ್ಮ ಕಿವಿಗೆ ಅಷ್ಟು ಬಿದ್ದರೆ, ಅಯ್ಯೋ ಹಿಂಗೆ ಮಾಡಿದ್ರು, ಅಯ್ಯೋ ಹಂಗೆ ಮಾಡಿದ್ರು ಅಂತ ಅವ್ರಿಬ್ರು ಗೋಳಾಡಾಗ ಇವಳು ನಿಮ್ಮ ಅಕ್ಕ ಇಲ್ಲಿ ಬೇಜಾರು ಮಾಡ್ಕೊತಾಳೆ. ಅವಳು ಬೇಜಾರು ಮಾಡ್ಕೊಂಡಾಗ ನಮ್ಗೆ ಹೆಂಗೆ ಮನ್ಸು ನೋವದದು ಹೇಳು. ಇಲ್ಲ ಕಣ, ಬನ್ನಿ ಬಾಬಾ, ಕರ್ಕ ಬನ್ನಿ ಅಕ್ಕನುವೆ ಹೋಗದ. ನಾನು ಬರೋಕೆ ಇಲ್ಲಿ ನೋಡಿಲಿ ಆಯ್ಕಿಲ್ಲ, ಈಗ ಆಯ್ಕಿಲ್ಲ ಕಣ. ಓಲೆ ಓಟ್ ಬರೋಲೆ, ಅದೇನು ಹೇಳ್ಬಿಟ್ಟು ಉಳ್ಕೊಂಡು ನಾಳೆ ಎದ್ದೆಷ್ಟೊತ್ತಿಗೆ ಬಂದ್ಬಿಡು ಬಾಬಾ, ಬನ್ನಿ ಇವೇ. ಇಲ್ಲ ಕಣಪ್ಪ, ಇಲ್ಲಿ ನಿನ್ನ ನೋಡಿಲಿ ಕೆಲಸ ವಿಪರೀತ ಬಿತ್ತದೆ. ಆಯ್ಕಿಲ್ಲ ಕಣ, ಹೋಗಪ್ಪ. ಹೋಗಿ ನಿಮ್ಮ ಅಕ್ಕನ ಕರ್ಕೊಂಡು ಹೋಗಿ. ಕೂಟ್ರಲ್ಲಿ ಬಂದಿದ್ದೀರಾ? ಹ್ಞೂ, ಕೂಟ್ರಲ್ಲಿ ಬಂದೀವಿ. ಒಂದೇ ಕೂಟ್ರ ಎರಡು ಕೂಟ್ರ ತಂದಿದ್ದೀರಾ? ಎರಡು ಕೂಟ್ರ ತಂದಿವಿ ಕತೆ. ಮತ್ತೆ ಹೋಗಿ ಒಬ್ರು ಹತ್ತಿಸ್ಕೊಂಡು ನಿಮ್ಮ ಅಕ್ಕನ. ನೀವು ಬಂದ್ಬಿಟ್ಟಿದ್ರೆ ಸರಿಯಾಗಿರೋದು ಕಣ್ ಬಾಬಾ, ನೀವು ಹೇಳ್ಬೋದಾಗಿತ್ತು ಅಪ್ಪನಿಗೆ. ಹೇಳ್ಸಿ ಹೇಳ್ಸಿ, ನೀವು ಹೇಳ್ಸಿ. ಅಯ್ಯೋ, ನಿಮ್ಮ ಅಕ್ಕ ಅವಳೆ ಹೇಳ್ತಾಳೆ ಹೋಗಪ್ಪ, ಅದೇನು ಮಾತಾಡ್ಲಿ. ಇಲ್ಲೇ ಹೇಳಲೆ ಹಾಕೊಡು, ಅದೇನೋ ಲೋನು ಪಾನು ತಗೊಂಡರಂತಲ್ಲ, ತಗೊಂಡದೇನೋ ಬಿಸ್ನೆಸ್ ಪಸ್ನೆಸ್ ಮಾಡೋದಂತೆ ಮಾಡಲಿ, ಹಾಕೊಡಪ್ಪ ಅಂತ ಹೇಳು.
ಅಯ್ಯೋ, ನನ್ನ ಮಾತು ಕೇಳಲ್ರಿ. ಇವು ಬಂದಿರೋದು ನೋಡರಿ. ನನ್ನ ಮಾತ ಕೇಳಕ್ಕಿಲ್ಲ ಅಪ್ಪ. ಕಾಯ ಕಾಯ ಅಂತಾನೆ. ನಿನ್ಗೆ ಯಾಕೆ ಹೋಗು, ನಿನ್ ಬಂಗಣಿ ನೋಡು ಅನ್ಕೊಂಡು ಬೈತದೆ ಅಪ್ಪ. ಇವ್ರ ಮಾತು ಕಟ್ಕೊಂಡು ಬಂದಿದ್ದಿಲ್ಲ ಅಂತ ಏನು ಹೇಳೋದು ಕೇಳಕ್ಕೆ ಇಲ್ವಲ್ಲ ತಗೆ.
ನೋಡೋದು ಹೋಗು, ಸಮಾಧಾನವಾಗಿ ಕುಣ್ಸ್ಕೊಂಡು ಹೇಳು, ಈ ಥರ ಈ ಥರ ಏನೋ ಮಾಡ್ಬೇಕಂತೆ ಮಾಡಲಿ, ನಿನ್ನ ಸತ್ತ ಗೊತ್ಕೊ ಹೋಯ್ತದ, ಹೋಗಿ ಹೋಗಿ ಸೈನ್ ಹಾಕೊಡಕಪ್ಪ, ಚೆನ್ನಾಗಿರ್ಲಿ ಅಂತ ಅನ್ನು. ಅದ್ರ ಮೇಲೆ ನಾವು ಇನ್ನೇನು ಮಾಡೋಕ್ಕಾಯ್ತದೆ? ಏನು ಬಲವಂತ ಮಾಡ ನಾವು ಎಳ್ಕೊಂಡೋಗಿ ಸೈನ್ ಹಾಕ್ಸಂಗಿದ್ದದ? ಹೇಳೋದು ಹೇಳು, ಆದಷ್ಟು ಒಳ್ಳೇದಾಗಲಿ. ಇನ್ನೇನಪ್ಪ, ನನ್ನೇ ಹೇಳ್ದ ಅಂತ ಅನ್ನು.
ಹಾಂ, ಸರಿ ಕಣ್ರಿ, ಆಯ್ತು, ಹೋಗ್ಬಿಟ್ಟು ಬರ್ತೀರಿ.
ಟೀನಾರು ಕುಡೀರಿರೋ. ಬೇಡ ಕಣ್ ಬಾಬಾ, ಬತ್ತಿ ಸುಮ್ಕಿರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.